ಬಂದ್ರು ಮನೆ ಸ್ಕೂಲಿಂದ ಕರ್ಕೊಂಬಂದೆ. ಅದು ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ ಅಂದ್ ಮಸ್ತ್.
ಚಲೋ ಬಿಸ್ಕಿಟ್ ಇರ್ತಾವ್ರಿ ಇವು. ನಮ್ಮ ಮನ್ಯಾಗ ಇವ್ರು ಒಟ್ಟ ಇಷ್ಟ ಆಗಿಲ್ಲ. ಒಂದು ಹುಡುಗ ಬಂದೆ ಕೊಟ್ಟು.
ಡೈಲಿ ಒಂದು ಡಬ್ಬೆ.
2 ದಿವಸ ಬರ್ತಿತ್ತು.
ಹಾಂ ಹಾಂ.
ಅಣ್ಣ, ಬಾಗ್ಲು ಮೋತಿಚೂರು ಕೊಡ್ರಿ ಬಾಗ್. ನೋಡಿದ್ರಿ, ಇದು ಓಕೆ ಅನ್ಸ್ ಮತ್ತೆ ಬರ್ತೇವೆ. ಕುಂತ ಬಿಟ್ಟಲ್ಲಿ ಬರಬರಿ. ವಾವ್, ಏನು ಕಲರ್ಫುಲ್ ಸಾರು!
ತರಕಾರಿ ಸಾರು.
ಬಂದಾಳು ಸಾರು ನಿನ್ನಿಂದ ಬಿಟ್ಟಿಸಿ ಕಿರಿಕಿರಿ ತಪ್ಪಲೆ ಅಂತೇಳಿ.
ನನಗೂ ಸಮಾಧಾನ ಆಗುವಲ್ದು, ಯಾಕೆ ಹಿಂಗೆ ಮಾಡಕತ್ತೇನ ಯಾರ ಮನ್ಸ್ನಾಗ ಏನಿರ್ತದೆ ದೇವರೇ ಬಲ್ಲ. ಮುಂಜಾನೆ ಹೋದಕ್ಕೆ ಈಗ ಬಂದೀನಿ ಮನೆಗೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಬರೀ ನಿನ್ನೆಯಿಂದ ಲಾಗ್ ಅಕ್ಕನ ಕಳ್ಸ್ಕೊಂಡ ಮೇಲೆ ಅಲ್ಲಿಂದ ಲಾಗ್ ಕಂಟಿನ್ಯೂ ಮಾಡಾಕತ್ತೀನಿ. ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಸ್ಪೆಷಲ್ ಐತಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಯಜಮಾನ್ರು ಬಂದರು, ಟಮ್ ಟಮ್ ಅಂಗಡಿ ಮುಂದೆ ಆಶೆ ಹೋಯ್ತು. ಇಲ್ಲಿಂದ ಈ ಲಾಗ್ ಸ್ಟಾರ್ಟ್ ಆಗತೈತ್ರಿ. ಬರೀ ಏನೆಲ್ಲ ಐತಿ ನೋಡೋಣ ಅಂತ. ನೀಟ್ ಬಂದೈತೇನು? ಮುಕ್ಕೊಂಡ್ಬಿಡ್ತೀಯೇನು ಇಲ್ಲೇ? ಬಂತು ಮನೆ. ಹಿಡ್ಕೊ, ಹಿಡ್ಕೊಂಡ್ ಕೂಡಲೇ ಹಿಡ್ಕೊ. ಬಂತು ನೋಡ, ಅಲ್ಲಿ ಬಂತು. ಬೀಳ್ತಿ ಕಂದ, ಹಿಡ್ಕೊ. ಅಬ್ಬ ಸ್ನೇಹಿತರೆ, ಬಂದ್ರಿ ಅಂತೂ ಮನೆಗೆ. ಈಗ ಟೈಮ್ ಆಗೈತಿ ಕರೆಕ್ಟ್ ನೋಡ್ರಿ ಇಲ್ಲಿ 2ಕ್ಕೆ 10 ನಿಮಿಷ ಕಡಿಮೆ ಐತಿ. ನಮ್ಮ ಮನೆಗೆ ಬರಕ್ಕೆ ಇಷ್ಟೊತ್ತಾತು. ದಮ್ ಹತ್ತಿತ್ತು ನಮ್ಮ ತಂದೆ, ದಮ್ ಹತ್ತೈತಿ ಅಂತ. ಅವಾಗ ನಿದ್ದೆ ಬಂದ್ಬಿಟ್ಟೈತ್ರಿ. ನಿನ್ನೆ ಏನು ಗೊತ್ತ, ರಾತ್ರಿ ಎಲ್ಲ ನಿದ್ದೆ ಮಾಡಿಲ್ಲ ತನ್ಮಯ್. ಅಷ್ಟು ಕಿರಿಕಿರಿ ಕೊಟ್ಟಾನ ಗೊತ್ತಿಲ್ಲ ಅದು ಯಾಕೆ ಹಂಗೆ ಆತ. ಒಂದು ಸರಿ ಹಂಗೆ ಮಾಡಿದ್ದಿಲ್ಲ ಅವನು. ಒಟ್ಟ ಮಲ್ಕೊಂಡಿಲ್ರಿ. ಹಂಗೆ ಎಚ್ಚರನ ಅದಾನ. ನನಗೆ ಅವ ಎಚ್ಚರ ಇರೋದಕ್ಕೆ ನನಗೂ ಸಮಾಧಾನ ಆಗುವಲ್ದು. ಯಾಕೆ ಹಿಂಗೆ ಮಾಡಕತ್ತೇನ, ಮಲ್ಕೋವಲ್ಲ ಯಾಕ ಅಂತೇಳಿ ನಾನು ನಿದ್ದೆ ಮಾಡಿಲ್ರಿ. ಹಂಗಾಗಿ ಪಾಪ ಅದು ಇವತ್ತು ಇಷ್ಟೊತ್ತರೆಗೆ ಹೊರಗಿದ್ದಿದ್ದು ಹೆಚ್ಚಿಂದು. ದಿನ ಅಷ್ಟು ನಿದ್ದೆ ಮಾಡಿದ್ರು, ರಾತ್ರಿ ಕರೆಕ್ಟ್ ನಿದ್ದೆ ಮಾಡಿದ್ರು, ಮತ್ತು ಮಧ್ಯಾಹ್ನ ಇಷ್ಟೊತ್ತಿನ ಅಲ್ಲೇ ನಿದ್ದೆ ಮಾಡಿ ಎದ್ದಿರ್ತಿದ್ದ. ನೀವೆಲ್ಲ ನೋಡಿರ್ತೀರಿ ಏನು ಅಡುಗೆ ಮಾಡೋ ಟೈಮ್ನ್ಯಾಗ. ಇವತ್ತು ನಿನ್ನೆ ರಾತ್ರಿ ನಿದ್ದಿಲ್ಲ, ಇಷ್ಟೊತ್ತರ ಆದರೂ ಮನೆ ಬಂದಿಲ್ಲ ಅವು. ಪಾಪ ಭಾಳ ಸುಸ್ತಾಯ್ತು. ಆ ಟಮ್ ಟಮ್ನ್ಯಾಗ ಮಕ್ಕೊಳಕತ್ತಿದ್ರು. ಎಬ್ಬಿಸ್ಕೊಂಡು ಕರ್ಕೊಂಬಂದೆ. ಏನಮ್ಮ? ಲೈನ್ ಲೈನ್. ಹಾಂ, ಚಪ್ಪಲ್ ಭಾಳ ತಿರ್ಗಿ ಹಾಕೊಂಡಿಲ್ಲ, ಅದಕ್ಕೆ ಹಂಗೈತಿ. ಈಗ ಅಡುಗೆ ಮಾಡ್ಬೇಕ್ರಿ, 2 ಗಂಟೆ ಆಗೇ ಬಿಡುತ್ತಾಗಲೇ. ಬಟ್ಟೆದು ಬಾಂಡೆದು ಏನು ಕೆಲಸ ಆಗಿಲ್ಲ ಇವತ್ತು. ಬೆಳಿಗ್ಗೆ ಹೋದಕ್ಕೆ, ಮುಂಜಾನೆ ಹೋದಕ್ಕೆ ಈಗ ಬಂದೀನಿ ಮನೆಗೆ. ಹಾಂ, ಬೆಳಿಗ್ಗೆ ಮನೆ ಬಾಕ್ಸಿಗೆ ಅಂತೇಳಿ ರೈಸ್ ಮಾಡಿದೆ. ಯಜಮಾನ್ ರೈಸ್ ಏನು ಮಾಡಬೇಡ, ಅವ್ನ್ಗೆ ಪೂರಿ ಇಷ್ಟಪಡ್ತಾನೆ, ಪೂರಿನ ಮಾಡಿ ಕಟ್ಟು, ನಾಷ್ಟಾನ ಅದಾಗತ್ತೆ, ಡಬ್ಬಿ ಅದಾಗತ್ತೆ ಅಂದ್ರೆ ಹಂಗೆ ಪೂರಿ ಮಾಡಿದ್ನಲ್ಲ, ಅದು ರೈಸ್ ಮಾಡಿದ್ದು ಹೇಗೆ ಹಂಗೆ ಐತಿ. ಅದಕ್ಕೆ ಏನಾದ್ರು ಒಂದು ಸಾರು ಮಾಡಿದ್ರೆ ಆಯ್ತು ಅಷ್ಟೇ, ಮತ್ತೇನಿಲ್ಲ. ಅಷ್ಟೇ ಊಟ ಮಾಡಿ ಮಲ್ಕೊಂಡು ಎದ್ದು ಆಮೇಲೆ ಕೆಲಸ ಮಾಡ್ಕೊತೀನಿ ರೀ. ಫುಲ್ ಸುಸ್ತಾಗ್ಬಿಟ್ಟೈತಿ. ಈಗ ಡ್ರೆಸ್ ಚೇಂಜ್ ಮಾಡೋಣ ಮೊದಲು.
ಸ್ನೇಹಿತರೆ ಬಂದು ಸ್ವಲ್ಪ ರೆಸ್ಟ್ ಮಾಡಿದರೆ ಯಜಮಾನ್ರು ಬಂದ್ರು. ಹಸಿವಾಗೈತಿ, 2:30 ಐತೆ ಟೈಮ್ ಆಗಲೇ. ಹಾಗಾಗಿ ಸ್ವಲ್ಪ ಅಂದಾಗ ಹುಳಿ ಮಾಡೀನಿ, ಬೆಳಿಗ್ಗೆ ಮಾಡಿದ್ದ ಅನ್ನ ಹಂಗೈತಿ ಕುಕ್ಕರ್ ಅದು ಇದು.
ಬಾರ ಪಶು ಹೋಗಿ ನಂಗೆ ಬಡಮ್ಮ.
ಹಾಂ ನಡ್ರಿ, ತೊಗೊಂಡು ನಡ್ರಿ. ಪೂರಿ ಜೊತೆ ಮಾಡಿದ್ದು ಚಟ್ನಿನ ತೋರಿ.
ಸ್ವೀಟ್ಸ್ ಬಿಡ ಹೊಳಗ.
ಅಷ್ಟೇನು ಸ್ವೀಟ್ ಮಾಡಿಲ್ಲ ನಾನು. ಹುಳಿ ಮನೆಗಂಡ ಐತೆ ಹುಳಿ. ಊಟ ಮಾಡೇನ್ರಿ ಮಧ್ಯಾಹ್ನದ್ದು. ಏನಾಯ್ತು?
ನೀನು ತನಗೆ ಎತ್ಕೊಂಡ್ರೆ
ಏ ಬಾರ್ತಾನೆ ಊಟ ಮಾಡಮ್ ಬರ್ರಿ, ಹಸಿವು ಐತೆ. ಫ್ರೆಶ್ ಅಪ್ ಅಲ್ಲಿ ಲೋಣ ಬಂದು ಎಷ್ಟೊತ್ತಾಯ್ತು? ಛೇ, ಆಯ್ ಬರ್ತೀನಿ ತಡ್ರಿ. ಹೆಂಗೈತಿ ಹುಳಿ, ಅನ್ನ ಹುಳಿ?
ಭಾರಿ ಮಾಡಿಲ್ಲ, ಅವಲಕ್ಕಿ ಹುಳಿದಂಗೆ ಐತೆ ನೋಡು.
ಹೌದಾ?
ಅದು ನಿನ್ನ ರಾತ್ರಿ ಡಬ್ರೆ ಮಾಡಿದ ಅನ್ನ ಐತಲ್ಲ, ಅದು ಅಷ್ಟು ದೊಡ್ಡದಾಗೈತೆ ನೋಡೋದು.
ಹಾಂ, ದಬ್ರೆ ಮಾಡಿದ ಅನ್ನ ಚಲೋ ಆಗುತ್ತೆ ಅದು.
ಸೇಮ್ ಅವಲಕ್ಕಿ ಹುಳಿ ಕಲ್ತಂಗೆ ಆತಿದೆ.
ಏನು ಗೊತ್ತ್ರಿ, ಅನ್ನ ಹುಳಿ ಜೊತೆಗೆ ಮೊಸರು ಮಸ್ತ್ ಕಾಂಬಿನೇಷನ್, ನಂಗೆ ಭಾಳ ಇಷ್ಟ ಆಗುತ್ತೆ. ತೋರಿ.
ಹೌದಾ?
ಉಪ್ಪಿನಕಾಯಿ ಬೇಕಾ? ತರ್ಲ್ಯಾ?
ಮೊಸರು ಇದ್ರ ಮತ್ತೆ.
ಹ್ಞೂ ಸರಿ. ಈಗ ನೋಡಿರಿ ರೆಡಿ ಆಯಿತು ನಮ್ಮದು ರೆಸಿಪಿ. ಸಖತ್ತಂದು ಸಖತ್ತಾಗೈತಿ, ಎಷ್ಟು ಉದುರುದ್ರಾಗಿ ಆಗೈತಿ ಗೊತ್ತ್ರಿ. ಅದು ನೋಡಿರಿ, ಒಂದೊಂದು ಅಗಳು ಅಗಳು ಅಂಟ್ಕೊಂಡಿಲ್ಲ, ಹಾಗೆ ಆಗೈತಿ, ಪರ್ಫೆಕ್ಟ್ ಬಂದೈತಿ. ಈಗ ಅವ್ನಿಗೆ ಬಾಕ್ಸಿಗೆ ಹಾಕಿ ತಿನ್ನಿಸ್ಬಿಡ್ತೀನಿ, ಟೈಮ್ ಆಯ್ತು. ಇವತ್ತು ಏನು ಜನರಲ್ ನಾಲೆಜ್ ಟೆಸ್ಟ್ ಐತೆ ಅಂದ್ರೆ ಅವ್ರಿಗೆ ಫುಲ್ ಡೇ ಹೇಳ್ಯಾರ ಇವತ್ತು. ಸ್ಯಾಟರ್ಡೆ ಆದರೂ ಕೂಡ ಫುಲ್ ಡೇ ಐತೆ ಸ್ಕೂಲ್ ಅವ್ರಿಗೆ ಇವತ್ತು. ಹಾಗಾಗಿ ಇದನ್ನು ಮಾಡಿದೆ, ಹೊಟ್ಟೆ ತುಂಬುತ್ತೆ ಅಂತೇಳಿ. ಸ್ನೇಹಿತರೆ ಈಗ ನೋಡ್ರಿ ಟೈಮ್ ಆಗೈತಿ ಕರೆಕ್ಟ್ 11 ಗಂಟೆ ಆಗಕ್ಕೆ ಬಂತು. ನಾ ಇಷ್ಟು ಬಟ್ಟೆ ಒಗೆದ್ರಿ, ನೀನು ಬಟ್ಟೆ ಒಗೆದಿದ್ದಿಲ್ಲ, ನಾ ಅಕ್ಕನ ಕಳಿಸಿ ಬಂದ ಲೇಟ್ ಆಗ್ಬಿಡ್ತು.
ಎಷ್ಟು ಮಂದಿ ಇದ್ದು ಬಟ್ಟೆ ಹೋದಿನ ಬಟ್ಟೆ ಹೋದಿನ ಆಟ ಹಾಕ್ಬಿಟ್ರೆ ಮುಂಜಾನೆ.
ಎಷ್ಟು ಮಂದಿ ಅಂದ್ರೆ ನಿಮ್ಮ ವಿತ್ ವಿತ್ ಸಮೇತ ತೋರಿಸ್ಬಿಡ್ತೀನಿ, ಸಾಕು ಸಮೇತ ನೋಡ್ರಿ. ಬಟ್ ಏನು ತೋರ್ಸ ಹಾಕೀನಿ
ಬಿಸಿಲು ಅದಕ್ಕೆ ಇಲ್ಲಿ ಒಂದು ಬಟ್ಟೆ ಹೋಗಿದೆ ಅಂತೇಳಿ.
ನಾ ಒಗ್ದೀನಿ ಅಂತೇಳಿ ಬಿಸಿಲಿಲ್ಲ ಕರೆಕ್ಟ್. ನಾನು 3 ಜೊತೆ ಇದ್ದು ರೀ ಅವೆಲ್ಲ ನೀನು ಹುಟ್ಟಿದ್ದು, ಅಕ್ಕ ಹುಟ್ಟೋಗಿದ್ದು, ಪತ್ಲ ಅವೆಲ್ಲ. ನಾನು 3 ಜೊತೆ ಡ್ರೆಸ್ಸು, ಯಜಮಾನ್ರು 3 ಜೊತೆ ಡ್ರೆಸ್ಸು, ಮನುನು 3 ಜೊತೆ ಡ್ರೆಸ್ಸು, ತನ್ಮಯನ 2 ಜೊತೆ ಡ್ರೆಸ್ಸು.
ನಂದೇ ಸಪ್ಪಲು.
ಹೋಗೋದು ಬಂದು ನಾನು ಈಗ ನಾಷ್ಟ ಮಾಡಿದ್ರಿ.
ಓ ಅಲ್ಲಿ ಎಲ್ಲಿ ಹೋದ್ರು ಓದಕ್ ಬೇಕಲ್ಲ.
ಯಜಮಾನ್ರು ಈಗ ಬಂದರು.
ಎಲ್ಲಿಂದ ಬಂದರು?
ಎಲ್ಲಿಂದ ಬಂದರು ಅವರು? ಫ್ರಾಕ್ ಜಂಪ್ ಮಾಡ್ಕೊಂಬ.
3 ಸಲ ಹೇಳ್ರಿ ನನಗೆ ಫೋನ್ ಹಚ್ಚಿ, ಬಟ್ಟೆ ಹೋಗಿದ್ದೀನಿ ಇಷ್ಟು ನಾನು ಹೊರಗಡೆ ಸುಸ್ತಾಗಿರ್ತದೆ, ನಂಗೆ ನಾಷ್ಟ ಹಾಕಿಲ್ರಿ ಬೆಳಗ್ಗೆ ನಾಷ್ಟ. ಶನಿವಾರ ಅವತ್ತು ಒಪ್ಪತ್ತು ಮಾಡಿಬಿಡ್ತೀನಿ, ಒಮ್ಮಕ್ಕೆ ರಾತ್ರಿ ಊಟ ಮಾಡಿಸ್ಬಿಡ್ತೀನಿ, ಬಿಸಿ ರೊಟ್ಟಿ ಮಾಡಿಬಿಡ್ರಿ ರಾತ್ರಿಗೆ.
ಯಾ ಸುಖ ಸಿಗ್ಲಿ ಅಂತ ಒಪ್ಪತ್ತು ಮಾಡ್ತೀನಿ.
ಹಾಂ, ನಿನ್ನಿಂದ ಮುಕ್ತಿ ಸಿಗ್ಲಿ ಅಂತ, ಕಿರಿಕಿರಿ ತಪ್ಪಲೆ ಅಂತೇಳಿ.
ಹಂಗ ಅದು ಉಪವಾಸ ಯಾಕೆ ಮಾಡ್ಬೇಕು?
ಹಾಂ,
ಈಸಿ ಐತಲ್ಲ.
ಅಲ್ಲಿ ಕಾಫಿ ತಂದೀನಿ ನೋಡ್ರಿ, ಕುಡಿ.
ಕಾಫಿ ತಂದಿ, ಸಬ್ಬಸಿಗೆ ಸೊಪ್ಪು ತಂದಿರಲ್ಲ, ಸಬ್ಬಸಿಗೆ ಸೊಪ್ಪು ಇಟ್ಟು ಏನು ಮಾಡ ನಾನೀಗ?
ಹಾಂ, ಏನು ತಿನ್ನು, ಅದನ್ನ ಹಚ್ಚಿಗಾಗಿ
ಅದನ್ನ ತಿನ್ಲಿ.
ಸಬ್ಬಾಸಿ ಸತ್ತಿನ ಹಚ್ಚಿಗಾಗ್ಬಿಡುತ್ತೆ.
ಹಚ್ಗ ಅದಿ ನೋಡಿ, ಇದು ಹಚ್ಚಂದ್ರ ಸಾಕು ಹಚ್ಗನ ಇರ್ತೇನೆ.
ಚಂದ ಕಾಣ್ತದ. ಸೌತಿಗೆ ತೊಗೊಳಕ್ ಹೋಗಿದ್ದೇನ, ಹೀಟ್ ಆಗ್ಯದ್ಲ,
ಇವತ್ತಾಗದ ಸೌತೆಕಾಯಿ ಪಪ್ಪು ಮಾಡಲೆ, ಬೇಳೆ ಒಳಗೆ ಮಸ್ತ್ ಆಗುತ್ತೆ. ಸೌತೆಕಾಯಿ ಹಾಕಿ ಮಾಡೋದು ಸಾರು ಪಪ್ಪು ಅಂತ ಕರೀತಾರೆ ಅದಕ್ಕೆ.
ಹೌದಾ?
ಸೂಪರ್ ಆಗುತ್ತೆ.
ಪಪ್ಪು ಪಪ್ಪು.
ಬರ್ರಿ ಕಾಫಿ ಕುಡಿಯೋಣ ಎಲ್ಲರೂ.
ವಾವ್, ಏನು ಕಲರ್ಫುಲ್ ಸಾರು.
ತರಕಾರಿ ಸಾರು,
ಇವ ಹೆಂಗೆ ಗೊತ್ತ ನೋಡ್ರಿ ಮಕ್ಕ ಇಟ್ಕೊಂಡು ಕೆಂಪಿ.
ಬೇಳೆ ಕಡಿಮೆ ತರಕಾರಿ ಜಾಸ್ತಿ.
ಮಮ್ಮಿ ಅಂದ ಸೊಟ್ಟಿತಾಯಿ ಬರ್ತದೆ.
ಎಲ್ಲ ಹಾಕ್ಕೊಡ್ತೀನಿ ಪಪ್ಪನ ಜೊತೆ.
ಸೋತಿ ತಾಯಿ ಬೇಕು.
ಅಂದ್ರೆ ಮೆಣಸಿನ್ಕಾಯಿ ಬೇಡ ಅಂದ ಸೊಟ್ಟಿತಾಯಿ ಬೇಡ.
ಟಂಗು ರೊಟ್ಟಿ ಅಂತೀವಿ ಅಂದ್ರೆ ಕಡಕ್ ರೊಟ್ಟಿ.
ಕಟಕ್ ರೊಟ್ಟಿ ರೀ.
ಮಮ್ಮಿ
ಸ್ಟಿಕ್ಕರ್ ಆಗುತ್ತೆ ನಿಮ್ಮ ಸ್ಟಿಕ್ಕರ್ ಏನು ಬೆವತ್ ಬಿಡ್ತಾನೆ ರೊಟ್ಟಿ ಮಾಡಿ ಮಾಡಿ.
ಅಯ್ಯ ಇಲ್ಲದ ನೋಡು ಆಟ ಆಡಕ ಎಲ್ಲೆಲ್ಲ ಹಚ್ಚ ನನ್ನ ಕೈಗೆ ಪೈಗೆ ತೊಗೊಂಡು.
ಹೌದಾ?
ಆ ಹುಡುಗನ
ಅದು ಸಬ್ ಸಬ್ ಕಟ್ ಮಾಡಿಕೊಡು, ಸಬ್ಬು ಸೌತೆಕಾಯಿ ಉಳ್ಳಾಗಡ್ಡಿ
ಇಲ್ಲ.
ತೊಳಿತಿಲ್ಲ, ಹಂಗೆ ಅರ್ಧ ಹಾಕ್ತೇನೆ ಹಾಕಿ ಏನಾಗಿಲ್ಲ.
ನಮ್ಮ ಯಜಮಾನ್ರಿಗೆ ತೊಳೆ
ದನ ದನ ಹಾಂ ಅಂದ್ರೆ ನಿಮ್ಮ ಯಜಮಾನ ದನ ಇದ್ದಂಗನ.
ಮಮ್ಮಿ ನಾನು
ಎಷ್ಟು ನೋಡ್ರಿ ಇವ್ರು ಆನ್ ಕ್ಯಾಮ್ರಾ ಆಫ್ ಕ್ಯಾಮ್ರಾ ಭಾಳ ಭಾಳ ಡಿಫ್ರೆಂಟ್ ಅದಾರ ಅವರು.
ಅಂದ್ರೆ ಆಫ್ ಕ್ಯಾಮ್ರಾದಾಗ ಹಂಗೆ ಗಿಡಕ್ಕೆ ಬಾಯಿ ತಿಂತೀನಿ ನಾನು.
ತೊಳಿತೀನಿ ಅಂದ್ರೆ ಅದನ್ನೇ ತೊಳಿತಾ ಅಂತಾರೆ, ಯಾವ್ದನ್ನ ತೊಳಸ್ಕೊಡಲ್ಲ.
ಹ್ಞೂ
ತಾವು ಅಡುಗೆ ಮಾಡಿದ್ರೆ ಯಾವ್ದು ತೊಳೆದಾಕಲ್ಲ.
ಸೂಪರ್ ಅಡಿಗೆ ಮಳಿ ಬಂದಾನೆ ಇಲ್ಲ ಮಳೆ ಇಲ್ಲ.
ಬೆಳಗಿಂದ ಹೆಂಗೈತೆ ಹೋಯ್ತು, ಒಂಚೂರು ಬಿಸಿಲು ಮುಖ ಇಲ್ಲ ಇವತ್ತು.
ನಾನೇ ಏನು ಮಾಡಿಸಿ ನಮ್ಗೆ ಇರೋಕ್ಕಾಗಲ್ಲ ಅಂತೇಳಿ. ಹ್ಞೂ
ಯಾಕಂದ್ರೆ ಆ ಪ್ಲೇಟ್ ತಂಬೋಗಲ್ಲಿ.
ಲೇಟ್ ಆಯ್ತು ಇವತ್ತು ತಮ್ಮ ಅಂಗಡಿಯಿಂದ ಬಂದೇನೆ ಸೀದಾ ಊಟಕ್ಕೆ ಕುಂತೀನಿ.
ನಾನು
ಅಯ್ಯ ಆ ಪ್ಲೇಟ್ ಕೊಡ್ರಿ ನೀವು.
ಏನು ಕೆಲೆ ಬಿಲ್ಲಲ್ಲಿ?
ಏನು ಗೊತ್ತ್ರಿ, ಬಿಸಿ ಅನ್ನ ಸ್ವಲ್ಪ ಬೇಳೆ ಬಿಟ್ಕೊಂಡಿದ್ದೆ ಅಲ್ಲದ ಬರೀ ಬೇಳೆ
ಟೊಮಾಟೊ ಟೊಮಾಟೊ ಟೊಮಾಟೊ.
ಹಾಂ
ಸಪ್ಪನ್ ಬೇಳೆ ತಕೊಂಡಿದ್ದೆ.
ಓ
ಅನ್ನ ಬೇಳೆ ಉಣಕ್ಕೆ ಭಾಳ ಇಷ್ಟ ನಂಗೆ.
ಚಪಾತಿ.
ಸಪ್ಪನ್ ಬೇಳೆ ಅನ್ನ ತಿಂದೆ.
ಹೌದಾ?
ಒಂದು ಹಸಿಮೆಣ್ಸಿನ್ಕಾಯಿ ಕಡ್ಕೊಂಡು ನೋಡಲ್ಲ ಅಂತ ತಟ್ಟಿದ.
ಉಂಡ ಕುಂತೀನಿ ಅಲ್ಲೇ ಈಗ ಗಂಡ ಉಣ್ಣಂಗಿಂತ ಬರೋಗಿಂತ ಮೊದಲು ಉಣ್ಬಾರ್ದು ಗೊತ್ತಾಗಂಗಿಲ್ಲ.
ಇಷ್ಟ ಇಷ್ಟ ಅನ್ನ. ಏ ಇಲ್ಲಿ ನೋಡ್ರಿ, ಅಲ್ಲಿ ನೋಡ್ರಿ, ತೋರ್ಸ ಆಟ ಉಂಡಿ ನೋಡು.
ಹ್ಞೂ ಪ್ರಸಾದ ಪ್ರಸಾದನ ಅಲ್ಲ ಮುಗಿಸ್ಬಿಟ್ಟೆನಲ್ಲೇ. ಊಟ ಆತ್ರಿ, ಅದು ಇಬ್ರದ್ದು ಊಟ ಆಯ್ತು, ನಂದಾಯ್ತು.
ಎಷ್ಟು
ಟಿವಿ ನೋಡ್ಕೊಂಡು ಊಟ ಮಾಡತ್ತೀವಿ. ಮಳೆ ಬಂತು ನೋಡ್ರಿ, ಬೆಳಗಿನಿಂದ ಮೋಡ ಕವಿದ ವಾತಾವರಣ ಇದ್ದು ಇವತ್ತು ಈಗ ಮಳೆ ಬಂತು.
ಈಗ ಮಳೆ ಬಂತು.
ಏನು ಜೋಂದ
ನಾ ಬೇಗ ಬಟ್ಟೆ ಒಗೆದ್ರೆ ಆರಲಿಲ್ಲ ಇಷ್ಟೊತ್ತಾದರೂ. ನಾ ಅದಕ್ಕೆ ಎಳ್ಕೊಂಬಂದು ಹಾಕೀನಿ,
ಮಮ್ಮ?
ಮೊಸರುಗೆಲ್ಲ ಹಾಕೊಂಬಂದಿಲ್ಲ
ಅರ್ಧಂಬರ್ಧ ಆಗಿದ್ದು.
ಇದೇನು ಜೋಂದ?
ಏನ ಸೌಂಡ್ ಗೊತ್ತಿಲ್ಲ.
ಹೊರಗಡೆ ಗಾಡಿ ಸೌಂಡ್ ನೋಡ್ಕಂದ.
ಮನ್ವಿತು ಇವತ್ತು ದಿನ ಸ್ಯಾಟರ್ಡೆ 1:30ಗೆ ಬಂದಿರೋರು. ಇವತ್ತು ನೋಡ್ರಿ ಫುಲ್ ಡೇ ಐತಿ.
ಎಕ್ಸ್ಟ್ರಾ ಕ್ಲಾಸ್ ಇದೆ ಅಂದಲ್ಲ, ಎಕ್ಸ್ಟ್ರಾ ಕ್ಲಾಸ್.
3:20 ಆತು ಇವತ್ತು, ಇನ್ನೂ ಬಂದಿಲ್ಲ, 4:30ಗೆ ಬರ್ತಾನೆ. ಟೈಮ್ ಹೋಗೋದ ಗೊತ್ತಾಗಲ್ಲ ಈ ಥರ ಹವಾಮಾನ ಇದ್ರೆ.
ಹ್ಞೂ
ಈಗಿನ 10 ಆಗೈತೆ, 12 ಐತೆ ಅನ್ನಂಗೆ ಇರ್ತೈತಿ. ಇಷ್ಟು ಬಟ್ಟೆ ನೋಡಿ ನೋಡಿ ಜಾಗ ಹುಡುಕಿ ಹುಡುಕಿ ಹಾಕ್ಬೇಕ್ರಿ ಈಗ ಅವನ್ನ.
ಹ್ಞೂ
ಅರ್ಧಂಬರ್ಧ ಒಣಗ್ಯಾವು. ಇಷ್ಟು ಬಾಂಡೆ ಅದಾವು, ಮತ್ತೆ ಬಾಂಡೆ ತಿಕ್ಕಿ
ಬಾಂಡೆ ತಿಕ್ಕೋದು ಬಟ್ಟೆ ಒಗೆಯೋದು, ಬಾಂಡೆ ತಿಕ್ಕೋದು ಬಟ್ಟೆ ಒಗೆಯೋದು.
ಬಾಂಡೆ ತಿಕ್ಕೋದು, ಬಟ್ಟೆ ಒಗೆಯೋದು, ಅಡುಗೆ ಮಾಡೋದು, ತಿನ್ನೋದು, ಇಟ್ಟ ಕೆಲಸ.
ಈಗ ನಾವು ಬಂದೀವಿ ರೀ ಅಂಗಡಿಗೆ ಸೀಟ್ ಹಾಕಕ್ಕೆ. ಅಡವೆ ಐತಲ್ರಿ ಯಲಗೂರೇಶ್ವರ ಟ್ರೇಡರ್ಸ್ ಇರುತ್ತಲ್ಲ ಇಲ್ಲಿ ಬಾಗಲಕೋಟ್ನಾಗ ಫೇಮಸ್ ಇದೆ. ಒಂತ ಬಿಟ್ಟಲ್ಲಿ ಬರೋಬ್ಬರಿ.
ಕರೆಕ್ಟ್ ಅದಿ ಕೊಡಪ್ಪ, ಕಟ್ಟಂಗಡಿ ಕೊಡಬೇಡ, ಅಲ್ಲಿಗೆ ಐತೆ ಮತ್ತೆ ಕರೆಕ್ಟ್. ಕಟ್ ಮಾಡಾಕತ್ತಾರ 6 ಫೂಟ್. ಅಂಗಡಿ ಹೋಗಿ ಹಾಕ್ಬೇಕ್ರಿ ಇವತ್ತು. ಇವತ್ತಾಗುತ್ತೆ ನಾಳೆ ಆಗುತ್ತೆ ಗೊತ್ತಿಲ್ಲ. ಹೊಸ ಮಾಡಲ್ಲ ನಮ್ದು ಓಪ್ನಿಂಗ್ ಏನ್ರಿ? ಜಾಸ್ತಿ ಕೊಟ್ಗಿಟ್ರಿ ಮತ್ತೆ ನೀವು ಬಂದಿರೋ ಅಂಗಡಿ ಸಾಮಾನ ಕೆಲಸ ಇದ್ವು. ಒಮ್ಮೆ ಬಂದ್ಬಿಟ್ರೆ ಎಲ್ಲ ಕೆಲಸ ಹಾಕೋರಿ. ನಮ್ಮ ದೋಸ್ತ ಕರ್ಕೊಂಬಂದಿದ್ನಿ. ಆಟಿಕೆ ಇಟ್ಕೊ ಬರಂಗಿಲ್ಲ ರೀ, ಒಂದು ನಾಲ್ಕು ಕೆಲಸ ಇಟ್ಕೊಂಡ್ರೆ ಬಂದ್ರೆ ಎಲ್ಲ ಆಗ್ತಾವೆ. ಒಳ್ಳೆ ಬಳ ಅಂಗಡಿ ಬಂದ್ ಮಾಡಿ ಬರೋಕ್ಕಾಗೋದಿಲ್ಲ ಅಲ್ರಿ. ಹೊಂಟ್ರಿ ಅಂತ ತೊಗೊಂಡಿವ್ರಿ. ಇನ್ನೇನು ಇನ್ನೊಂದು ಕೆಲಸ ಇದ್ದು ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ ರೀ. ಮನೆಗೆ ಹೋಗಿ ಮತ್ತೆ ಅಂಗಡಿ ಚಲೋ ಮಾಡ್ಬೇಕ್ರಿ ಸಂಜೆ 5 ಗಂಟೆಗೆ. ಹಿಂಗದ ನೋಡ್ರಿ ನಮ್ಮ ಜಾಗದ ಚಪ್ಪಲ್ ನೋಡ್ರಿ. ಮೊನ್ನೆ ನಮ್ಮ ಸೊಸಿ ಲಗ್ನಕ್ಕೆ ಹೋದಾಗ ಕಳ್ಕೊಂಬಂದಿದ್ನಿ. ಇದು ಹೆಣ್ಮಕ್ಳು ಚಪ್ಪಲ್ ಇದ್ದಂಗೆ ಇದು ಕಟ್ ಮಾಡಿದ್ನಿ. 3 ಮನ್ ಡಿಸೈನ್ ಮಾಡಿದ್ನಿ ಇದ್ರೊಳಗೆ. ಈಗ ನಾನು ನಮ್ಮ ಹೊಸ ತೊಗೊಳಕ್ಕೆ ಬಂದೀನಿ. ಈ ಕಡೆ ವಲ್ಲಭಾಯ್ ಚೌಕ್ನಾಗ ಇಲ್ಲ ಒಂದು ಅಂಗಡಿ ಐತ್ರಿ ಬಸ್ತ. ಯಾವಾಗಲೂ ಇಲ್ಲೇ ಬರ್ತೇವೆ ನಾವು. ಒಂದು ರೇಟಿ ನೋಡಿ ಕೊಡ್ತಾರು. ಇದನ್ನ ಚಾಯ್ಸ್ ಮಾಡೀನಿ ನಾ ಅಲ್ರಿ, ನಮ್ಮ ದೋಸ್ತ್ ಚಾಯ್ಸ್ ಮಾಡ್ಯಾನ. ನಂಗೆ ಚಾಯ್ಸ್ ಮಾಡಕ್ಕೆ ಬರಂಗಿಲ್ಲ. ಎಷ್ಟಣ್ಣ? ನಾವು ನೋಡ್ರಿ ಇವತ್ತು ಬಾಗಲಕೋಟೆ ಬಂದೀವಿ. ಸ್ವಲ್ಪ ಕೆಲಸ ಐತ್ರಿ. ಏನು ಕೆಲಸ ಅಂತಂದ್ರೆ ಪೇಪರ್ ಕಪ್ ಒಳಗೆ ಯೂಸ್ ಮಾಡ್ತೀವಲ್ರಿ, ಜಾಸ್ತಿ ಜನ ಕುಡಿಯಾಕತ್ತಿಲ್ಲ, ಎಲ್ಲ ಶಣ ಆಗತ್ತಾರು. ಕಾಜಿನ ಗ್ಲಾಸ್ ತಂದೆ ನೀವು ಭಾಳ ಒಡಾಗತ್ತಾವ. ಅದ್ರ ಸಂಬಂಧ ನಾವು ಸ್ಟೀಲ್ ಗ್ಲಾಸ್ ನೋಡೋಣ ಟ್ರೈ ಮಾಡೋಣ ಅಂತ ಸ್ಟೀಲ್ ಗ್ಲಾಸ್ ತೊಗೊಳಕ್ಕೆ ಬಂದೀನಿ ರೀ. ತೊಗೊಂಡ್ಮೇಲೆ ತೋರಿಸ್ತೀನಿ ನಿಮ್ಗೆ. ನೋಡ್ರಿ ನಮ್ಮ ಬಾಗಲಕೋಟೆ ಯಾರು ನೋಡಿಲ್ಲ ನೋಡ್ಕೋರಿ, ಬೇರೆ ಬೇರೆ ಕಡೆ ಇದ್ದವರು. ಇದು ಬಾಳೆಹಣ್ಣು ಹಚ್ಚಿದ್ರು ವಲ್ಲಭಾಯ್ ಚೌಕ್ ಅಂತಾರು. ಇದು ಸ್ವೀಟ್ಸ್ ಅಂಗಡಿ. ಹಂಗೆ ಇಲ್ಲೇ ಬಂದಿದ್ವಿ ರೀ. ಮತ್ತು ಇನ್ನೊಂದು ಏನನಪ್ಪ ಅಂತಂದ್ರೆ ಇಲ್ಲಿ ಬಂದಿದ್ವಿ ಹಂಗೆ ಪಕ್ಕೀರಪ್ಪ ಸ್ವೀಟ್ ತೊಗೊಂಡು ಹೋಗ್ಬೇಕ್ರಿ. ಪಕ್ಕೀರಪ್ಪ ಸ್ವೀಟ್ ಅಂಗಡಿ ಫೇಮಸ್ ಅಲ್ರಿ ನಮ್ಮ ಬಾಗಲಕೋಟೆ ಒಳಗೆ. ಇಲ್ಲಿ ಬಂದಾಗ ಇಲ್ಲಿ ನಾವು ಖಾರ ಮತ್ತು ಅದು ಸ್ವೀಟ್ ತೊಗೊಂಡು ಹೋಗ್ತೀವಿ. ಮೊದಲು ಅದನ್ನು ತೊಗೊಂಡು ಡಿಕ್ಕೊಳಗೆ ಇಟ್ಕೊಂಡ್ಬಿಡೋಣ ಅಂದ್ರೆ ಬರೋಬ್ಬರಿ ಆಗತ್ತೆ ಕೆಲಸ. ಬಂದು ನೋಡ್ರಿ ಪಕ್ಕೀರಪ್ಪ ಸ್ವೀಟ್ಸ್ ಅಂಗಡಿ.
ಸೈಜ್ ಇದು ನೀವು ಕುಲ್ಲ ಇಟ್ಟಿಲ್ಲ, ಅವು ಸೈಜ್ ಫರ್ಕ್ ಅದಾವ. ಇದೇನೈತಿ ಎಲ್ಲ ಒಂದೇ ಸೈಜ್.
ಅದು 95 ಕೊಡ್ರಿ ಅದನ್ನ.
95. ಓಕೆ, 95 ಇರಲಿ.
ಹಾಂ, ಇವನ್ನ ಕೊಡ್ರಿ ಅಂತ ಅದಕ್ಕೆ 2 ಡಜನ್ ಕೊಡ್ರಿ.
ಅದೇ ಇರಲಿ. ಒಂದೇ ಡಜನ್ ಸಾಕಾ? 2 ಡಜನ್.
ನೋಡಿದ್ರಿ ಇದು ಓಕೆ ಅನ್ಸ್ ಮತ್ತೆ ಬರ್ತೀವಿ ಅಂತ. ನಾವು ನೋಡ್ರಿ ಈಗ ಬಾಗಲಕೋಟೆಯಲ್ಲಿ ಪಕ್ಕೀರಪ್ಪ ಸ್ವೀಟ್ ಅಂಗಡಿಗೆ ಬಂದೀವಿ. ಯಾವಾಗಲೂ ಇಲ್ಲೇ ಒಯ್ತೇವೆ. ಅಣ್ಣ ಪಗ್ಲು ಮೋತಿಚೂರು ಕೊಡ್ರಿ, ಬಾಕ್ಸ್ನಾಗ ಹಾಕೊಡ್ರಿ. ಯಾರೆಲ್ಲ ಇಲ್ಲಿ ಬಂದು ಒಯ್ದಿರಿ ಕಮೆಂಟ್ ಮಾಡಿರಿ. ಬಾಗಲಕೋಟೆಗೆ ಬಂದಾಗ ಬಂದು ಇಲ್ಲಿ ಒಯ್ಯತ್ತೇವೆ ನಾವು. ನಾವು ಮೋತಿಚೂರು ಮತ್ತು ಖಾರ ತೊಗೊಂಡ್ವಿ ರೀ. ಮನೆಗೆ ಹೋಗಿ ತೋರಿಸ್ತೇನೆ ನಿಮ್ಗೆ. ಮುಗೀತ್ರಿ, ಒಂದು ರೇಟ್ನ ಮಾಡಿ ಕೊಟ್ರೆ ತೊಗೊಂಡು ಹೊಂಟಿ ನೋಡ್ರಿ. ಈಗಿನ್ನ ಇನ್ನು ಮನೆಗೆ ಹೋಗೋದು. ಮತ್ತೇನಾದ್ರು ಕೆಲಸ ಐತಪ್ಪ ಶಂಕರು? ಏನಿಲ್ಲ, ನಡಿ ಸೀದಾ ಮನೆಗೆ.
ಮಾಗಿಲ್ ತಗಡೆಲ್ಲ ಹಾಕ್ಕೊಂಡು ಬಚ್ಚ ಮಾಡ್ಕೊಂಡಿವ್ರಿ. ಇದು ಹುಡುಗ ನೆಕ್ಸ್ಟ್ ಹೋಗೋದೈತ್ರಿ, ಡಿಗ್ರಿ ಮುಗಿತಂಪ. ಇದು ನೋಡ್ರಿ ಈಗ ತಗಡ್ ಹೆಂಗೆ ಸೀಟ್. ಒಂದು ವರ್ಷ ಆತ್ರಿ ಇದೊಂದು ಹಾಕ್ಬೇಕು ಈಗ. ನೋಡ್ರಿ ಕೆಳಗಡೆ ಬಿಸಿಲು ತಿನ್ನಂಗಿಲ್ಲ ರೀ, ಚೊಕ್ ಈ ಥರ ಅದ. ಇದು ಮುಂದ್ಗಡೆ ಹಿಂಗೆ ಬಿಸಿಲು ತಿನ್ನಂಗೆಲ್ಲ ಕೆಟ್ಟೈತಿ. ದೀಪಾವಳಿ ಥರ ನಡೀತೈತಿ. ದೀಪಾವಳಿಗೆ ಚೇಂಜ್ ಮಾಡ್ಬೇಕಂತ ಅನ್ಕೊಂಡಿದ್ನಿ, ಬಟ್ ಅದು ಈಗ ಹೋಗೇ ಬಿಟ್ಟೈತಿ. ಇವತ್ತು ಬಿಟ್ಟು ಬಿಟ್ಟಿದ್ದು ಒಂದು ಕೆಲಸ ಮಾಡ್ಬೇಕ್ರಿ. ಇದಕ್ಕೊಂದು 500 ರೂಪಾಯಿ ಖರ್ಚು ಐತಿ. ಆ 500 ರೂಪಾಯಿ ತಂದು ತಂದು ಹಾಕೋದೇ ಅದು ಭಾಳ ಇಂಪಾರ್ಟೆಂಟ್ ಅಲ್ರಿ. ನಟ್ಟು ಭಾಳ ಜಂಗ್ ಹಿಡ್ಬಿಟ್ಟರು, ನಟ್ಟು ಬಿಚ್ಚೋದು ಭಾಳ ಕಷ್ಟ ಐತಿ. ಹೆಂಗಾರ ಮಾಡಿ ಇದೊಂದು ಕೆಲಸ ಆತು ನೋಡ್ರಿ. ಬಟ್ ಒಂದು ಕೆಲಸ ಇಲ್ಲ ಅನ್ನೋಂಗಿಲ್ಲ, ಏನಾರ ಒಂದು ಇರತೈತಿ. ಸ್ಟಿಕ್ಕರ್ ಅದೆಲ್ಲ ಸೇರಿ ದೀಪಾವಳಿಗೆ ಹಚ್ಬೇಕಂತ ಮಾಡಿದೆ ನಾನು. ಎಲ್ಲ ಟೈಮ್ ಹೆಂಗೆ ಬರ್ತ ಹಂಗೆ ಹೋಗ್ಬೇಕಲ್ರಿ. ಯಪ್ಪ ಕಾಲೇಜ್ ಹೋಗಿ ಬಂದು ಎಕ್ಸಾಮ್ ಮುಗೀತಾ? ಬಡ ಬಡ ಚಾ ಕೊಡು ಒಂದು ನಾಲ್ಕು ಹೆಲ್ಪ್ ಮಾಡ್ರು ನನಗೆ. ಹಿಂಗೆ ಒಬ್ಬನೇ ಅದೀನಿ. ಹಿಂಗೆ ಮುಂದೆ ಏಳೆ ಬೆಳಗತ್ತೈತೆ ರೀ. ಹಿಂಗೆ ಎಲ್ಲ ಹೊಲ ಚಾದಾಗಿ ಬಿಡ್ತೈತಿ. ಕ್ಲೋಸ್ ಮಾಡತ್ತೇನೆ ರೀ. ನೋಡ್ರಿ ಹಿಂಗೆ ಡೈಲಿ ಒಂದು ಇವತ್ತು ಹನ್ನೊಂದು ರೂಢಿ ಬಂದೆ. ಹಿಂಗೆ ಈ ಥರ ಯಾವ್ದಾರು ಡೈಲಿ ರೋಜ್ ಆಗಲಿ ಅದ್ರೊಂದು ಹೂವು ಇಟ್ಟಿರ್ತೀನಿ. ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ತೆಗೆದು ಬಿಚ್ಚಿಡ್ತೀನಿ ರೀ ಮೊದಲು. ಹಿಂಗೆ ಕುಲ್ಲ ಇಲ್ರಿ, ಯಾಕಂದ್ರೆ ಮ್ಯಾಲೆ ತಗಡು ಅದಾವು. ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೀನಿ, ರೆಡಿ ಮಾಡ್ತೀನಿ. ಇದು ತೆಗೆದು ಈಗ ಸೀಟ್ ಮ್ಯಾಗಿಂದ ಹೊಸ ಸೀಟ್ ಮ್ಯಾಗ ಕುಂದಿರ್ಸ್ಬೇಕ. ನಾಳೆ ಗಾಡಿ ಹೋಗ್ಬೇಕು. ಈಗ ನಟ್ಟೊಂದು ಭಾಳ ಟೈಟ್ ಅದಾವ, ಬರ್ತಾವ ನೋಡ್ಬೇಕು, ಬರಾತಿಲ್ಲ. ಖಾರ ತರ್ತೀನಿ ಬಿಡ್ತೀನಿ ನೋಡಪ್ಪ. ಈಗ ಇಷ್ಟೊತ್ತನ ಗುಡ್ಡಾಡಿ ಒಂದು ಬಿಸ್ತಾರ ಮಾತ ಈಗ ಸ್ವಲ್ಪ ಕೊಬ್ಬರಿ ಬಿಡ್ಬೇಕು. ಕೊಬ್ಬರಿ ಬಿಟ್ಟು ಅಂದ್ರೆ ಬೆಳತನ ನಿಲ್ತಾವ ಅದ್ದೆಲ್ಲ ಮ್ಯಾಗ ಮಿಡಿಲ್ ಬಿಟ್ಟಾಗ ಫುಲ್ ಆಗ್ಬಿಟ್ಟೈತೆಲ್ಲ. ಈಗ
ಈಗ ನೋಡ್ರಿ ನಮ್ಮ ಅಂಗಡಿಗೆ ಬಂದ್ವಿ ನಾವು.
ಟೈಮ್ 8:30 ಆತ. ಬಂದ ಟೈಮ್ 7:30ಗೆ ಬರ್ತೀನಿ ಅಂತ ಹೇಳ್ರಿ, ಈಗ 8:30 ಆಗೈತಿ. ಬಂದಾಳು ಚಾ ಕುಡ್ದು ನಿಂತ್ಲು ಮಾಡ್ಲು.
ನಿಂತ್ಲು ಹೊಂಟ್ಲು.
ಹೆಂಗೆ ನಮ್ಮ ನ್ಯೂ ಲುಕ್ ಅಂಗಡಿಗೆ
ಚಂದಾಗೈತ್ಲ ಹೊಸ ಲುಕ್, ಮಸ್ತ್ ಆಗೈತಿ. ಇದು ಬಾಗಿಲ ಮುಂದೆ ಹಾಕಿದ್ವಲ್ರಿ ನಮ್ಮ ಮನೆ ಮುಂದೆ, ಅದನ್ನ ತಂದು ಇಲ್ಲಿ ಹಾಕಿದ್ರ ಅವರು. ಅದಕ್ಕೆ ಬತ್ತದ ತೋರಣ ಬಂದ ಸಾಕು ಅಂತೇಳಿ ನಾನು ತೆಗೆದು ಕೊಟ್ಟೆ, ಸ್ವಚ್ಛ ಮಾಡಿಕೊಟ್ಟಿದ್ದೆ, ಬಂದು ಹಾಕ್ಯಾರ. ಇದು ಹೊಸ ಶೀಟ್. ಇದಕ್ಕೇನಂತೀರಿ ನೀವು?
ಏನು
ಇದು ಹಾಕಿರಲ್ಲ? ಹಾಂ, ಶೀಟ್, ಹೊಸ ಶೀಟ್ ಹಾಕ್ಯಾರ. ಎಷ್ಟು ವರ್ಷ ಆಗಿತ್ರಿ ಚೇಂಜ್ ಮಾಡಿ ಅದನ್ನ ಅಲ್ಲ ಹಾಕ್ಸಿ?
3 ವರ್ಷ ಆಗೈತಿ, 2-3 ವರ್ಷ.
3 ವರ್ಷ. ಮತ್ತೆ ಬಿಸಿಲು ಮಳಿ ಎಲ್ಲ ತಡೆದು.
ಅವಾಗ ಬಿಸಿಲು ಬಡಿತಲ್ಲ, ಈಗೇನು ಸೀಟ್ ಹಾಕಿ ಮತ್ತೆ ಮ್ಯಾಲೆ ತಗಡ ಅವಾಗ ತಗಡಿರ್ಲಿಲ್ಲ, ಜಲ್ದಿ ಒಣಗಿರ್ತದೆ.
ಹಾಂ ಹಾಂ
ಲಾಸ್ಟ್ ಏನು ಚಾ ಮಾಡಿರ್ತೀನಿ. ಬಿಟ್ಟು ಬರಲ್ಲ ನಮ್ಮ ಜೊತೆ ಬರ್ತೀನಿ ಹೆಂಗೆ
ಬರ್ತೀನಿ.
ಓಕೆ.
ನೀವು ಲೇಟ್ ಅನ್ ಬರೋದು?
ಲೇಟ್ ಆಗತ್ತಲ್ಲ, 8:30 ಅಂತ ಎಲ್ಲ 8 ಹೋಗಿ.
ಮತ್ತೀಗ ನೀವು ಬಿಟ್ಟು ಬರ್ತೀರೇನು ಬರ ಅಂಗಡಿ ಮುಂದೆ?
ನೋಡ.
ಅಂಗಡಿ.
ನನ್ನ ವೈಟ್ ಹಂಗೆ ಹಾಕ್ತಿದ್ನಂತ.
ಹ್ಞೂ, ಓಕೆ ನಾವು
ಹೇಳ. ಓಕೆ, ನಡ್ಕೊಂಡು ಹೋಗ್ತೀವಿ, ಹೋಗ್ಬರ್ರಿ.
ನಾಳೆ ಕೊಡ್ತಾನೆ.
ಹಾಂ, ಗಾಡಿ
ಬಿಸ್ಕಿಟ್ ಖಾಲಿಗಿದ್ದಾನ
ಬಿಸ್ಕಿಟ್
ವೈಟ್ ಸಾಕು.
ತಿನ್ರಿ ತನುಮನ ಒಂದೊಂದು ಡಬ್ಬಿ ಬಿಸ್ಕಿಟ್ ಬಂದಾನು.
ಬಿಸ್ಕೆಟ್ ತಿಂತೀರಿ?
ನನಗೇನು ಕೇಳ್ತೀರ?
ಚಲೋ ಬಿಸ್ಕೆಟ್ ಇರ್ತಾವ್ರಿ ಇವು. ನಮ್ಮ ಮನ್ಯಾಗ ಇವ್ರು ಒಟ್ಟ ಇಷ್ಟ ಆಗಿಲ್ಲ, ನಮ್ಮ ಬರ್ಬಾರ್ದು ಬಿಸ್ಕಿಟ್ ಡಬ್ಬಿ ಖಾಲಿ ಆಗ್ತಾವೆ.
ಹಾಂ ಹಾಂ, ನಾವು ತಿನ್ನಲ್ರಿ.
ಹೊಟ್ಟೆ ಮಾಡ್ತೀವಿ.
ಅದು ಇನ್ನೊಂದು ಅದು ಸೇಮಾನ ಸಣ್ಣದ ಅದು.
ಕರ್ಲೆ ಅದು ಸಣ್ಣದು.
ನನಗೆ ಅದು ಸಾಲ್ಟ್ ಇಷ್ಟ ಆಕಿತ್ತು, ಸ್ವೀಟ್ ಸಾಲ್ಟ್. ಅದು ತೊಗೊಳಲ್ಲನ್ರಿ ಈಗ?
ಅದು ಮುದ್ದೆ ಒಡೆದ್ ಬಿಡ್ತೈತೆ, ಡಬ್ಬಿಗೆ ಹಾಕನ ಭಾಳ ಲಾಸ್ ಇರ್ತದ, ಹಂಗೆ ತಗೊಳ.
ಹಾಂ ಹಾಂ ಹಾಂ. ಓ, ಅಷ್ಟು ಇದಾವನ ಅವು? ನೋಡ್ರಿ ನಮ್ಮ ಅಂಗಡಿ ಒಳಗೆ ಸಿಗುವಂಥ ಬಿಸ್ಕೆಟ್ಗಳು.
ಎದಕ್ಕೆ ಕರ್ದ
ಹಾಂ ಹಾಂ. ಎಷ್ಟು ದಿನ ಮಂತ್ ತಕೊಂಡ್ರಿ ಅವು?
ಇವ ಒನ್ ವೀಕ್ ಹಾಕವ್, ಡೈಲಿ ಒಂದು ಡಬ್ಬಿ, 2 ದಿವ್ಸಕ್ಕೆ ಬರ್ತೈತೆ.
ಹಾಂ, ಡೈಲಿ ಒಂದು ಡಬ್ಬೆ. ಹಾಂ ಹಾಂ. ಓಯ್ಯ ಓಯ್ಯ ಓಯ್ಯ, ತಿನ್ಬಿಡು ಇದೊಂದು ಡಬ್ಬಿ, ನೀ ತಿನ್ನಿ ಇದೊಂದು ಡಬ್ಬಿ, ಅಣ್ಣ ತಿಂತ. ಏಕಂದ ಅವು ಮ್ಯಾಲ್ಕ ಓಡಾಡ್ಬೇಡ ಓಪ. ಹ್ಞೂ, ಉಯ್ಯ ಉಯ್ಯ ಅಂತೈತೇನಾ? ಬಾಸ್ತ ಹೊಸವು. ಹಾಂ, ಮತ್ತೆ ತೊಗೊಂಡಿಲ್ಲ ಅಲ್ಲಿ ಇನ್ನು ಯೂಸ್ ಮಾಡಕ್ಕೆ ತೊಗೊಂಡ್ರಿ ಇಲ್ಲ?
ಇಲ್ಲ, ಅವು ಸ್ವಲ್ಪ ಖಾಲಿ ಗ್ಲಾಸ್ ಖಾಲಿ ಆಗಲಿ ಲೀಟ್ರ್ ಅದ್ರ ಬೇಡ, ಇದ್ರ ನಾಲ್ಕು ತೋರಿದ್ ಮೊನ್ನೆ ಏನಾಗ ಇದ್ರ ಬೇಡ ಸಣ್ಣದೈತೆ, ಇದ್ರ ಬೇಡ ಸಣ್ಣದಂದ್ರ same size paper cup correct size ಐತಿ.
ಹಾಂ ಹಾಂ ಹಾಂ, same size ಅಲ್ಲ?
ಹಾಂ, ನಡಿತೈತಿ.
ಹಾಂ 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 ಹಾಂ.
ಸೋಪ
ಹೊಸ ಲೋಟ ರೀ, ಚಂದ ಅದ ಒಂಥರ ಇದು ಏನ.
ವೇಸ್ಟ್ ಆಗಲ್ಲ, ಒನ್ ಟೈಮ್ ಇನ್ವೆಸ್ಟ್ಮೆಂಟ್.
ಹಾಂ, ಇನ್ವೆಸ್ಟ್ಮೆಂಟ್.
ಅವು ಕಾಜಿನ ಇರ್ತಲ್ಲ, ಕಾಜಿನ ಗೋಪ.
ಒಡಿತವು ತರದ ತರದ. ಎರಡನ್ನೂ ಹೆರ್ಜಿ ಕೊಡಾಕತ್ತೇನ. ಇನ್ನು ಸ್ವಲ್ಪ ಆದ್ರೆ ಮುಗೀತು. ನಾನು ಈ ಕಡೆ ಸೊಪ್ಪು ಅದನ್ನೆಲ್ಲ ಕಟ್ ಮಾಡಿ ಇಟ್ಕೊಂಡಿನಿ. ಏನೇನು ಬೇಕು?
ಮುಗೀತು.
ಮುಗೀತಾ?
ಚಿಪ್ಸ್ ಆದಂಗ ಅದು.
ಏ ಸೂಪರ್ ಚಿಪ್ಸ್ ಅದಂಗೈತೆ ನೋಡಿ. ಒಂದು ಇಡೀ ಸೌತೆಕಾಯಿನ ಹೆರ್ಜಿ ಕೊಟ್ಟೇನ್ರಿ ನನ್ನ ಮಗ. ನಮ್ಮ ದೊಡ್ಡರಿಗೆ ಕಷ್ಟ ಏನಾರ ತುರ್ಕೊಳೋದಂದ್ರೆ, ಮನೆಗೆ ಎಲ್ಲ ಮಾಡ್ತಾನೆ.
ಇಲ್ಲ, ಜ್ಯೂಸ್ ಜ್ಯೂಸ್ ಜ್ಯೂಸ್, ಸೌತೆಕಾಯಿ ಜ್ಯೂಸ್.
ಯಪ್ಪೋ, ಸಖತ್ತಾಗಿ ಮಾಡಿಬಿಡು.
ಇಲ್ಲಿ ಬೀಜ ಹಾಕಿನಿ, ಇಲ್ಲಿ ಬೀಜ.
ಹಾಂ, ಬೀಜ ಸಪ್ರೇಟ್. ನಿಮ್ಗೆ ಗೊತ್ತ್ರಿ, ಬೀಜ ಸತಿ ಸಪ್ರೇಟ್ ತೆಗೆದಿಟ್ಟಾನ. ಸ್ವಲ್ಪ ದಪ್ಪ ದಪ್ಪ ಐತೆ ಸೌತೆಕಾಯಿ, ಸಪ್ರೇಟ್ ತೆಗೆದು ತುರ್ದಾನ ಅದ್ರಾಗ. ಮಸ್ತ್
ಟ್ರೈ ಮಾಡಿ, ಮೂರಕ್ಕೆ ಟ್ರೈ ಮಾಡಿ. ಫಸ್ಟ್ ಫಸ್ಟ್ ಇದು ಮಾಡಿ, ಆಮೇಲೆ ಇದು ಮಾಡಿ, ಆಮೇಲೆ ಇದು ಬಂತು ಮಾಡಿ.
ಮೂರು ಥರನ ತುರ್ದಾನ. ಈ ಕಡೆ ಬಾ.
ಗಜ್ರಿ ಸ್ವಲ್ಪ ಐತ್ರಿ, ಹಾಗಾಗಿ ಸ್ವಲ್ಪ ಹಾಕೊಂಡಿನಿ ಗಜ್ರಿನ. ಸೊಪ್ಪು ಭಾಳ ಐತಿ. ನೀವು ಈ ಮನೆಗೆ ಏನು ತರಕಾರಿ ಇರುತ್ತೆ ಎಲ್ಲರನ್ನ ಹೆರ್ಚ್ಕೊಂಡು ಹಾಕೋಬೋದು. ಸೊಪ್ಪಿದ್ರೆ ಸೊಪ್ಪು ಸಣ್ಣ ಕಟ್ ಮಾಡಿ ಹಾಕೋರಿ. ಇಲ್ಲಿ ನೋಡ್ರಿ, ಈಗ ನಾನು ಇದಕ್ಕೆ
ಮಮ್ಮಿ, ಉಳ್ಳಾಗಡ್ಡಿ ಹೆಜ್ಜೆ ಉಳ್ಳಾಗಡ್ಡಿ ಹೆಚ್ಚಡ ಏನ್ ಪ್ರಯತ್ನನೇ ಇಲ್ಲ. ಲೇಟಲ್ಲ ಹಿಂಗೆ ಹಚ್ಚಿ ಬಿಡು.
ಕಷ್ಟನೇ ಇಲ್ಲ, ಹಿಂಗೆ ಮಾಡ್ಕೊಂಬಿಡೋದು. ಇದು ಹೊಸ ತೊಗೊಂಡೀವ್ರಿ ನಾವು, ಅದನ್ನ ಹೇಳಾಕತ್ತೆ ನಮ್ಗೆ ಹೊಸದಾಗೈತಿ ಇದು. ಇದು ಸಣ್ಣದಿತ್ತು, ಒಂದೇ ಥರ ತುರಿಮಣಿ ಇತ್ತು. ಇದು ನಾನಾ ಥರ ಐತಿ, ಚಿಪ್ಸ್ ಅದು ಇದು ಹಾಕಿರೋದು.
ಅದು ಎರಡು ಥರ ಐತೆ ಅದು.
ಹೌದು, ಅದೇ ಎರಡು ಥರ ಐತಿ. ಈಗ ನೋಡ್ರಿ ಬೆಂದೈತಿ ಇದು, ಮಸ್ತಾಗಿ ರೆಡಿ ಆಯ್ತು. ನೋಡ್ರಿ ತಾಲಿಪಟ್ಟು ಮಸ್ತಾಗಿ ರೆಡಿ ಅದು. ನೀವು ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಭಾರಿ ಮಸ್ತ್ ಅಂದ್ ಮಸ್ತಾಗ್ಯಾವು. ಉಲ್ಟಾ ಹಾಕಿರೇನು? ಹೇಳ್ರಿ ಏನಾಯ್ತು? ಭಾಳ ಮಸ್ತ್ ಅಂದ್ ಮಸ್ತ್ ಇರ್ತಾವೆ, ಟ್ರೈ ಮಾಡಿರಿ, ಸಖತ್ತಾಗಿ ಬಂದವು. ಟೇಸ್ಟ್ ಮಾತ್ರ ರುಚಿ ಹೆಂಗಾಗ್ಯಾವ ತಿನ್ನಾಕತ್ತಾರ ಅವ್ರು,
ಮಸ್ತ್ ಮೇಗತ್ತಿನಲ್ಲ, ಸೂಪರ್ ಡೂಪರ್.
ಸೂಪರ್ ಆಗ್ಯಾವ. ಸಾಸ್ ಜೊತೆ ತಿನ್ಬೋದು ರೀ, ಚಟ್ನಿ ಮಾಡ್ಕೊಂಡು ತಿನ್ಬೋದು, ಹಂಗಾನು ತಿನ್ಬೋದು, ಕಡ್ಲೆ ಚಟ್ನಿ ಹಚ್ಕೊಂಡು ತಿನ್ಬೋದು, ಮೊಸರು, ತುಪ್ಪ, ಸಾಂಬಾರು ಎಲ್ಲದ್ರಾಗೂ ತಿನ್ಬೋದು ರೀ.
ಮೊಸರನ್ನ ತಿನ್ಬೋದು, ಸಾಂಬಾರು,
ಹಂಗಾದ್ರೆ ತಿನ್ಬಿಡ್ರಿ ತುಪ್ಪದಾಗ, ಏನು ಬೇಡ ಅಂದ್ರೆ ಅಷ್ಟು ಮಸ್ತ್ ಇರ್ತಾವೆ. ಟ್ರೈ ಮಾಡಿರಿ ಈ ರೆಸಿಪಿ. ಸ್ನೇಹಿತರೆ ಈಗ ನೋಡ್ರಿ, ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ಬೆಳಿಗ್ಗೆ ನಾಷ್ಟಾಕ ಮನ್ವಿತ್ಗಳು ಡಬ್ಬಿಗೆ ಮತ್ತು ನಾಷ್ಟಾಕ ಅಂತೇಳಿ ಶಾವಿಗೆಯಿಂದ ಫ್ರೈಡ್ ರೈಸ್ ಮಾಡಿದ್ರಿ. ಮಸ್ತ್ ಅಂದ್ರೆ ಮಸ್ತ್ ಐತೆ, ಎಷ್ಟು ಉದ್ರುದ್ರಾಗಿ ಹೆಂಗೈತೆ ನೋಡ್ರಿ. ಆಮೇಲೆ ಇದಕ್ಕೆ ಮ್ಯಾಗಿ ಮಸಾಲೆ ಸೇರಿಸಿದ್ದೆ, ಅದು ಟೇಸ್ಟ್ ಇನ್ನೂ ಡಿಫ್ರೆಂಟಾಗಿ ಭಾರಿ ಮಸ್ತ್ ಬಂದಿತ್ತು. ಎಲ್ಲ ತರಕಾರಿ ಇತ್ತು ಅಂತೇಳಿ ಮಾಡಿದೆ, ಇಷ್ಟು ಉದ್ರುದ್ರಾಗಿ ಬಂದಿತ್ತು ಗೊತ್ತು ರೀ. ಭಾಳ ಅಂದ್ರೆ ಭಾಳ ಇಷ್ಟ ಆಗುತ್ತೆ ಮಕ್ಕಳಿಗಂತೂ, ಸಿಕ್ಕಾಪಟ್ಟೆ ಇಷ್ಟ ಆಗಿತ್ತು ತನು ಮನಗ. ನನಗೂ ಹೆಂಗಂದ್ರೆ ಒಂದು ಹೊಸ ರುಚಿ ಅನ್ನಿಸ್ತು. ಹಂಗೆ ಕಟ್ಟಿದೆ, ಯಜಮಾನ್ರಿಗೂ ಬಂದು ತಿಂದು ಹೋಗಾರ ಅಂತ ಹೇಳಿದರು, ಹಾಗಾಗಿ ಮಾಡಿದೆ. ಟೈಮ್ ನೋಡ್ರಿ 4:30, ಮಧ್ಯಾಹ್ನದ ಊಟ ಈಗ ನಡೆದೈತಿ ತಂದೆ ಮಗಂದು. ಮನ್ವಿತ್ ಸ್ಕೂಲಿಂದ ಬರೋ ಟೈಮ್ ಆಗೈತೆ ಆಲ್ರೆಡಿ, ಈಗ ಬರ್ತಾನ. ಇವರು ಕೆಲಸ ಐತಂತ ಸ್ವಲ್ಪ ಹೊರಗಡೆ ಹೋಗಿದ್ರು, ಅಂಗಡಿಯಿಂದ ಬಂದ್ಕೂಡ್ಲೆ ಜಳಕ ಮಾಡಿ ಅಡುಗೆ ಮಾಡಿ ಎಷ್ಟೊತ್ತಾಗೈತೆ ರೀ. ಬಿಸಿ ಬಿಸಿ ರೊಟ್ಟಿ ಮಾಡಿಟ್ಟು ಈಗ ಬಂದು ಊಟ ಮಾಡಕತ್ತಾರೆ. ಇವನು ಅವ್ರ ಪಪ್ಪ ಬರೋರಿಗೆ ಊಟ ಮಾಡಲ್ಲ, ಈಗ ಊಟ ಮಾಡಕತ್ತಾನೆ ರೀ ಇವನು ಮಧ್ಯಾಹ್ನದ ಊಟ.
ರೊಟ್ಟಿ ಸಾರು ರೀ. ಸರ್ಪ್ರೈಸ್ ಅಂದ್ರೆ ರೊಟ್ಟಿ ಸಾರು ಮಾಡೋಕ್ಕಾಗುತ್ತು, ಅದು ಸರ್ಪ್ರೈಸ್ ಖುಷಿ ಆಗ್ಬಿಡುತ್ತೆ.
ಊಟದ ಟೈಮ್ ಮೀರ್ತ್ರಿ ಅದು.
ಹಿಂಗೆ
ಅಲ್ಲಿ ಇವ್ರಿಗೆ ಸ್ವೀಟ್ ಬೇಕಾಯಿತು, ಸ್ವೀಟು ಖಾರ ಇಲ್ಲಿ ಡಾಣಿ ಚಲೋ ಇರ್ತಾರೆ ಇವು, ಮಸಾಲೆ ಡಾಣಿ ಅಂತ ಭಾರಿ ಮಸ್ತ್ ಇರ್ತೈತಿ.
ಸ್ಪೆಷಲ್ ಪಕ್ಕೀರಪ್ಪ.
ಚಿಪ್ಸು ಒಂದು ಮೋತಿಚೂರು ಸ್ವೀಟ್ ತೊಗೊಂಬಂದಾರ ತನ್ನ ಮನೆಗೆ. ಇನ್ನೂ ಬಂದಿಲ್ಲ ಬಸ್, ಎಷ್ಟೊತ್ತರೆಗೆ ವೇಟ್ ಮಾಡಿದೆ, ಹೋಗಿ 10 ನಿಮಿಷ ಆಯ್ತು ನಾ ಅಲ್ಲಿ ಕೂತು.
ನಿನ್ನೆ 10 ನಿಮಿಷ ಜಲ್ದಿ ಬಂದು ಒಂದು ದಿವಸ ಹಂಗೆ ಬಂದಿದ್ದಲ್ಲ,
4:30 ಆಯ್ತು, ಇನ್ನೂ ಬಂದಿಲ್ಲ.
4:30ರಿಂದ ಎಲ್ಲಿ ಏನೂ ತಿಂದಿಲ್ಲ ನಾ, ಅದಕ್ಕೆ ಇಷ್ಟ ಹೆಲ್ದಿ ಆಗಿದ್ದೀನಿ ನಾ. ಮನೆ ಕೊಡಬೇಕು, ನಾನು ಏನು ಮಾಡ್ತೀನಿ ಅಂದ್ರೆ ಆರಾಮಾಗಿರ್ತೀನಿ ನಾ.
ಹಾಂ ನೋಡ್ರಿ ಹೆಂಗೈತಿ. ಹಾ ಹಾ ಹಾ, ನಂಬೇಕ್ರಿ ಎಲ್ಲ ಹೆಣ್ತೀರಿ ಇಂಥ ಮಾತನ್ನ. 4:30 ಆದರೆ ಏನೇ ತಿಂದಿಲ್ಲ ಅಂತೆ.
ಚಲೋ ಸತ್ಯ ಯಾವಾಗಿಲ್ಲ,
ಪ್ರೂಫ್ ಏನು? ಪ್ರೂಫ್ ಬೇಕು ನಮ್ಗೆ. ಪ್ರೂಫ್ ಇದ್ರೆ ಮಾತ್ರ.
ಸತ್ಯ ಯಾವಾಗಿಲ್ಲ ಕೈ ಸ್ಕ್ಯಾನ್ ಮಾಡ್ತೀನಿ ಹೊಟ್ಟಿ.
ಇಲ್ಲ ಇಲ್ಲ, ನಾವು <laughs> ಸ್ಕ್ಯಾನ್ ಮಾಡಿಸ್ಬೇಕು ಹೊಟ್ಟೆನ. ಹ್ಞೂ
ಹೊಟ್ಟೆ ಸ್ಕ್ಯಾನ್ ಮಾಡಿ ಗೊತ್ತಾಗ್ತದೆ ಏನು ತಿಂದಾರೆ ಏನಿಲ್ಲ ಅಂತೇಳಿ.
ಹ್ಞೂ ನೀರಮ್ಮ.
ಮಕ್ಕಳಿಗೆ ಮುಟ್ಬೇಡ ಅಂತ ಹೇಳ್ಬೇಕು, ಅವ್ರ ಜೊತೆ ಏನಿರುತ್ತೆ.
ಅಯ್ಯೋ, ನಮ್ಮ ಮನ್ವಿತ್ ಕೇಳ್ತಾನ, ನಿಮ್ಮ ಸಣ್ಣ ಮಗ ಕೇಳೋದಿಲ್ಲ, ಬ್ಯಾಡ ಇದು ಮುದ್ದ ಮಾಡ್ತಾನ.
ಹ್ಞೂ
ಹ್ಞೂ ತಗೋ ಕಂದ, ಏ ತೋರೆ. ಖಾರ ಐತಾ ಸಾರು?
ಹ್ಞೂ ಸ್ವಲ್ಪ ಖಾರ.
ಹೌದಾ? ಬೆಲ್ಲ ಹಾಕೀನಿ, ಸ್ವಲ್ಪ ಮೊಸರು ಮಿಕ್ಸ್ ಮಾಡಿರಿ, ಹಂಗೇನು ನೆಗಡಿ ಏನಿಲ್ಲ.
ಸ್ವಲ್ಪ ಅದೇ ಮಾಡಿದ್ನಿ.
ಹ್ಞೂ ಮನೆ ನೋಡ್ರಿ ಹೆಂಗೆ ಮಾಡ್ಯಂತಾನು ಹರ್ವಿ ಎಲ್ಲನೂ. ಐತಾನು ನೀನ ಮಾಡೋದು ವಾಪಸ್ ಕ್ಲೀನ್.
ಅಲ್ಲಿ ಪಿಪಿ ತಂದೆ ನೋಡ್ರಿ, ಇವನೊಂದು ಮುರ್ದಾನ ಹೇಳೋದನ್ನ ನೀವು ಹೇಳಿ ಸೌಂಡ್ ಮತ್ತೆ ಮುಚ್ಕೊಂಡಿಂದ ಒಳ್ಳೆ ಹೋಗಿ ತೊಗೊಂಬನ್ನಿ.
ನಂಗೆ ಅವ್ನು ತಂದಿದ್ದಕ್ಕೆ ಅವು ಅವು ಏನೋ ಓದೋದು ಕೊಟ್ಟು ಬರ್ಸ ತೊಗೊಂಡಂಗೆ ಆತು. ನನಗೆ ಅಷ್ಟು ಕಿರಿಕಿರಿ ಅನಿಸ್ತೈತಿ, ಎದೆ ಡಬ್ ಡಬ್ ಹೊಡಿತೈತಿ ನಂಗೆ ಅಂತ ಸೌಂಡ್ ಕೇಳಿದ್ರೆ.
ಹೌದಾ?
ಮತ್ತೆ ಅವನ್ನ ತಂದಿರಲ್ಲ ಹೋಗಿ ಹೋಗಿ.
ಒಂದ್ ದಿವಸ ಆಡ್ತಾರ ಮಕ್ಕಳು ಆಟ.
ಅದೇನು ಬೇಷಿತ್ತು ಇದು, ಅದಕ್ಕೆ ಹಾರ್ಡ್ ಐತಿ ಸೌಂಡ್. ಕೆಟ್ಟ ಸಿಟ್ಟು ಬರತೈತಿ ಅದನ್ನ ತಂದಿರಲ್ಲ.
ನೀ ಈಗ ಇನ್ನು 30 ವರ್ಷಗಳಾಗನ 60 ವರ್ಷದ ಥರ ಮಾರಾಕಂತಿಲ್ಲ ಮರ.
ಈಗಲ್ಲ ನಂಗೆ ಇದು ಚಾಲು ಆಗ್ಯದ 2 ವರ್ಷ ಆತು. ಕಿವಿಗೆ ಅವಾಗ ಊದ್ಕೋತನ ಬಂದಿನಲ್ಲ, ನಂಗೆ ಸೌಂಡ್ ಆದರೆ ಹಿಂಗಾಗುತ್ತೆ ಅಂತೇಳಿ. ಏನೋ ಗೊತ್ತಿಲ್ಲ ರೀ, ಒಂಥರ ಹಾರ್ಟ್ ಬೀಟ್ ಜೋರಾಗತ್ತಾ, ಹೊಡ್ಕೊಳಕ್ಕೆ ಹತ್ತಿ ಬಿಡ್ತೈತೆ ರೀ ಸೌಂಡ್ ಅಂದ್ರೆ.
ಅಂದ್ರೆ ಮೆಚೂರ್ ಆಗಿಲ್ಲ ಅನ್ಸುತ್ತೆ ನೀವಿನ್ನ.
ಸೌಂಡ್ ಅಂದ್ರೆ ಇಂಥವು ಸ್ವಲ್ಪ ಹಾರ್ಡ್ ಸೌಂಡ್ ಕೇಳಿದ್ರೆ, ಆಮೇಲೆ ಮಕ್ಳು ಜಾಸ್ತಿ ಚೀರಾಡೋದು ಗಲಾಟೆ ಮಾಡಿದ್ರೆ ಸತಿಗೆ ನಂಗೆ ಹಂಗಾಗತ್ತದ ಗೊತ್ತೈತಿ.
ಸುಮ್ಮ ಅಡವಾಗಿ ಇಟ್ಬಿಡ್ಬೇಕು ನೆಲ್ಲದೆ ಪ್ರಾಣಿಗಳ ರೀತಿ.
ಹ್ಞೂ ಅಡವಿ ಒಳಗೆ ಸೌಂಡ್ ಆಕ್ಕವು. ಅಲ್ಲ, ಮನೆ ಮಕ್ಳು ಆಟಿಕೆ ಸಾಮಾನು ಸೌಂಡ್ಗೆ ಇಷ್ಟು ಎದೆ ಬಡಿತ ಜಾಸ್ತಿ ಆಗುತ್ತಂದ್ರೆ ಇನ್ನು ಕಾಡೊಳಗೆ ಆ ಸೌಂಡಿಗೆ ಏನು ಅಲ್ಲೇ ಹೋಗುತ್ತೆ ನನ್ನ ಜೀವ.
ನಿನ್ನನ್ನು ಪಡೆದ ನಾನೇ ಧನ್ಯ.
ನೀವೇ ಧನ್ಯ. ಇನ್ನು ಏಳೇಳು ಜನ್ಮಕ್ಕೂ ನೀನೇ ಸಿಗು ಅಂತ ಕೇಳ್ಕೊ. ಬೇಡ, ಒಂದೇ ಜನ್ಮ ಸಾಕಾ? ಸಾಕಾ?
ಸಾಕು, ಪುಣ್ಯದ ಫಲ ಇಷ್ಟ ಸಾಕು.
ನನಗಂತ ಬೇಕಪ್ಪ, ಏಳೇಳು ಜನ್ಮಕ್ಕೂ ನೀವೇ ಬೇಕು ಗಂಡನಾಗಿ. ಛೇ ನೋಡ್ರಿ, ಇಲ್ಲೇ ಗೊತ್ತಾಗತ್ತೆ ಯಾರ ಹಾರ್ಟ್ ಒಳಗೆ ಎಷ್ಟು ಪ್ಯೂರ್ ಲವ್ ಐತೆ ಅಂತೇಳಿ. ಅವ್ರಿಗೆ ಇದೊಂದು ಜನ್ಮನ ಸಾಕಾಗೈತಂತ.
ಅಮ್ಮನಾತನು.
ಯಾರ ಮನ್ಸ್ನಾಗ ಏನಿರ್ತದೆ ದೇವರೇ ಬಲ್ಲ, ಹೌದಲ್ಲ?
ಹ್ಮ್.
ಹ್ಞೂ ಬೆಳಗಿನ ಉಪ್ಪಿಟ್ಟು ಅದು ನಾನು ನಾಷ್ಟ ಮಾಡಿಲ್ಲ, 1 ಗಂಟೆಗೆ ಊಟ ಮಾಡಿ ನಮ್ಮಲ್ಲಿ ನಾಷ್ಟ ಅದನ್ನೆಲ್ಲ ಸೇರಿ ಬಂದರು. ಮನ್ವಿ ಸ್ಕೂಲಿಂದ ಕರ್ಕೊಂಬಂದೆ. ಯಜಮಾನ್ರು ಬಂದು ಊಟ ಮಾಡಾಕತ್ತಿದ್ರಿ. ಮನ್ವಿತನು ಬಂದ, 4:30 ಆಯ್ತು ಕರ್ಕೊಂಡು ಬಂದೆ. ಇವತ್ತಿನ ಈ ಲಾಗ್ 2 ದಿನದ ಲಾಗ್ ಆಗಿತ್ತು ಸ್ನೇಹಿತರೆ. ಹಂಗಾಗಿ ಎರಡನ್ನೂ ಒಂದೇ ದಿನನ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆ ಈ ಲಾಗ್ಸ್ ಎಲ್ಲ ಇಷ್ಟ ಆಗಿದ್ರೆ ಲೈಕ್ ಶೇರ್ ಮಾಡಿರಿ, ಹೊಸ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿರಿ. ಇವತ್ತಿನ ಈ ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ ರೀ. ಏನಪ್ಪ ಅಂದರೆ ಇದು ಹೇಳಿದ್ರಲ್ಲ ಯಜಮಾನ್ರು, ಅಂಗಡಿ ಸಲುವಾಗಿ ಇವತ್ತು ಶಾಪಿಂಗು ಜಾಸ್ತಿನ ಮಾಡಿದ್ರು. ಯಾಕಂದ್ರೆ ಅಂಗಡಿಗೆ ನಾವು ಇಷ್ಟು ವರ್ಷದಾಗಂದ್ರೆ ಇದೇ ಫಸ್ಟ್ ಟೈಮ್ ನಾವು ಅದು ಸ್ಟೀಲ್ ಲೋಟ ತಂದಿದ್ದು. ಅವು ಗ್ಲಾಸ್ ಕಾಜಿನವು ಒಡಿತಿದ್ದರು ಒಂದು, ಅಲ್ಲಿ ಲಾಸ್ ಆಗ್ತಿತ್ತು. ಅದು ಪೇಪರ್ ಮತ್ತು ಪ್ಲಾಸ್ಟಿಕ್ ಕಪ್ನಾಗ ಕುಡಿಯೋಕೆ ಒಂಥರ ಜನ ಇದು ಮಾಡಾಕತ್ತಿದ್ರು, ಹಿಂಜರಿಯಾಕತ್ತಿದ್ರು. ಈಗೆಲ್ಲ ಸೂಕ್ಷ್ಮ ಆಗ್ಬಿಟ್ರು ಜನ, ಮತ್ತು ಕಾಲನ ಹಂಗೈತಲ್ರಿ, ಹಂಗಾಗಿ ಅವನ್ನ ಸ್ಟೀಲಿನ ತೊಗೊಂಬಂದರು. ಅದು ಒಂಥರ ಖುಷಿ ಆಯಿತು ಅಂಗಡಿಗೋಸ್ಕರ ಶಾಪಿಂಗು. ಓಕೆ, ಮುಂದೆ ಸಿಗ್ತೇನೆ ಮುಂದಿನ ಲಾಗಲ್ಲಿ.